ನಮಸ್ಕಾರ, Shubha pouranika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವಿವಾಹದ ನಂತರ ಮಹಿಳೆಯರು ಕೆಲವೊಂದು ತಪ್ಪುಗಳನ್ನು ಮಾಡಬಾರದು ಎಂದು ಶಾಸ್ತ್ರಗಳಲ್ಲಿ ಮತ್ತು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ವಿವಾಹದ ನಂತರ ಮಹಿಳೆಯರು ಏನು ಮಾಡಬಾರದು ಎಂದು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿವಾಹಿತ ಮಹಿಳೆಯು ತಾನು ಮರಣ ಹೊಂದುವವರೆಗೂ ಸೌಭಾಗ್ಯಯುತಳಾಗಿ ಬದುಕಲು ಇಷ್ಟಪಡುತ್ತಾಳೆ. ಆಕೆಯ ಸೌಭಾಗ್ಯ ಆಕೆಯ ಪತಿಯ ದೀರ್ಘಾಯುಷ್ಯವನ್ನು ಅವಲಂಬಿಸಿರುತ್ತದೆ. ಧರ್ಮಗ್ರಂಥಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಮಹಿಳೆ ಶಾಶ್ವತವಾಗಿ ಸುಮಂಗಳಿಯಾಗಿರಬೇಕೆಂದರೆ ಕೆಲವೊಂದು ಕೆಲಸಗಳನ್ನು ಮಾಡಬಾರದೆಂದು ಹೇಳಲಾಗಿದೆ. ಅಂತಹ ಕೆಲಸಗಳು ಯಾವುದು ಎಂದು ತಿಳಿದುಕೊಳ್ಳೋಣ. ವಿವಾಹಿತ ಮಹಿಳೆ ಅಥವಾ ವಿವಾಹದ ನಂತರ ಮಹಿಳೆಯು ತಪ್ಪಿಯೂ ಒಡೆದ ಅಥವಾ ಮುರಿದ ಬಳೆಗಳನ್ನು ಧರಿಸಬಾರದು. ಇಂತಹ ಬಳೆಗಳನ್ನು ಧರಿಸುವುದು ಅಶುಭದ ಸಂಕೇತವೆಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಒಂದು ವೇಳೆ ಆಕೆ ಧರಿಸಿದ ಬಳೆ ಎಲ್ಲಾದರೂ ಒಡೆದು ಹೋದರೆ ಆ ಬಳೆಯನ್ನು ಬದಲಾಯಿಸಿಕೊಳ್ಳಬೇಕು. ಒಡೆದ ಬಳೆಗಳ ಬದಲಿಗೆ ಸರಿಯಾದ ಬಳೆಗಳನ್ನು ಧರಿಸಬೇಕು. ಬಳೆಯು ವಿವಾಹಿತ ಮಹಿಳೆಯ ಸೌಭಾಗ್ಯದ ಸಂಕೇತವಾಗಿದೆ. ವಿವಾಹದ ನಂತರ ಮಹಿಳೆಯರು ಶುಭ ಅಥವಾ ಮಂಗಳಕರ ಸಮಾರಂಭದಲ್ಲಿ ಕಪ್ಪು ಮತ್ತು ನೀಲಿ ಬಟ್ಟೆಗಳನ್ನು ಧರಿಸಬಾರದು. ಈ ಬಣ್ಣದ ಬಟ್ಟೆಗಳನ್ನು ಮಾತ್ರವಲ್ಲ, ಬಳೆಗಳನ್ನು ಕೂಡ ಧರಿಸಬಾರದು. ವಿವಾಹಿತ ಮಹಿಳೆಯರು ಹಸಿರು ಬಣ್ಣದ ಬಳೆ ಅಥವಾ ಹಸಿರು ಬಣ್ಣದ ಕೆಂಪು ಬಣ್ಣದ ಬಟ್ಟೆ ಧರಿಸುವುದು ಅತ್ಯಂತ ಶುಭ. ಇನ್ನು ಮೂರನೆಯದಾಗಿ ಇವುಗಳನ್ನು ಧರಿಸಬೇಕು. ವಿವಾಹಿತ ಮಹಿಳೆಯು ಮನೆಯಲ್ಲಿರಲಿ ಅಥವಾ ಹೊರಗಡೆ ಹೋಗುವಾಗ ಸುಮಂಗಳಿಯರು ಬಳಸುವ ಎಲ್ಲ ವಸ್ತುಗಳನ್ನು ಬಳಸಬೇಕು. ಸುಮಂಗಳಿಯರು ಮನೆಯಿಂದ ಹೊರಗಡೆ ಹೋಗುವಾಗ ಕುಂಕುಮ, ಮಾಂಗಲ್ಯ, ಬಳೆ, ಹಣೆಯಲ್ಲಿ ಬೊಟ್ಟು ಇತ್ಯಾದಿಗಳನ್ನು ಧರಿಸಿ ಹೋಗಬೇಕು. ಇದು ಆಕೆಯ ಪತಿಯ ಆಯಸ್ಸನ್ನು ಹೆಚ್ಚಿಸುತ್ತದೆ. ಇನ್ನು ನಾಲ್ಕನೆಯದಾಗಿ ಕಾಲುಂಗುರ. ವಿವಾಹದ ಸಮಯದಲ್ಲಿ ಮಹಿಳೆಗೆ ಪತಿಯ ಮನೆಯಿಂದ ಕಾಲುಂಗುರಗಳನ್ನು ತೊಡಿಸಲಾಗುತ್ತದೆ. ಸುಮಂಗಳಿಯರು ತಾವು ವಿವಾಹದ ಸಮಯದಲ್ಲಿ ಧರಿಸಿದ ಕಾಲುಂಗುರಗಳನ್ನು ತೆಗೆದಿಡಬಾರದು. ಇದು ಆಕೆಯ ಪತಿಯ ಆಯಸ್ಸನ್ನು ಕಡಿಮೆ ಮಾಡುತ್ತದೆ. ಕಾಲುಂಗುರಗಳನ್ನು ಧರಿಸುವುದು ತುಂಬಾ ಮುಖ್ಯವಾಗಿರುತ್ತದೆ. ಅದರಲ್ಲೂ ಮಹಿಳೆಯರು ಒಂದು ಸುತ್ತಿನ ಅಥವಾ ಎರಡು ಸುತ್ತಿನ ಕಾಲುಂಗುರಗಳನ್ನು ಧರಿಸಬಾರದು. ಎರಡು ಸುತ್ತಿಗಿಂತಲೂ ಅಧಿಕವಿರುವ ಸುತ್ತಿನ ಕಾಲುಂಗುರಗಳನ್ನು ಧರಿಸಬೇಕು. ಇನ್ನು ಐದನೆಯದಾಗಿ ಇದನ್ನು ಅವಮಾನಿಸದಿರಿ. ವಿವಾಹಿತ ಮಹಿಳೆ ಎಂದಿಗೂ ತನ್ನ ಹಣೆಯನ್ನು ಖಾಲಿ ಬಿಡಬಾರದು, ಕುಂಕುಮವನ್ನಿಟ್ಟುಕೊಂಡಿರಬೇಕು. ಕುಂಕುಮವು ವಿವಾಹಿತ ಮಹಿಳೆಯ ಸೌಭಾಗ್ಯವಾದ್ದರಿಂದ ನೀವು ಕುಂಕುಮವನ್ನು ಅವಮಾನಿಸಬಾರದು. ಅದನ್ನು ಎಸೆಯುವುದಾಗಲಿ, ನೆಲಕ್ಕೆ ಹಾಕುವುದಾಗಲಿ ಅಥವಾ ಕಾಲಿನಿಂದ ಸ್ಪರ್ಶಿಸುವುದಾಗಲಿ ಮಾಡಬಾರದು. ಇದರಿಂದ ನಿಮ್ಮ ಪತಿಯ ಆಯಸ್ಸು ಕಡಿಮೆಯಾಗುತ್ತದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.